ನಮಸ್ತೆ ಎಲ್ಲರಿಗೂ. ಬನ್ನಿ, ಕೃಷ್ಣ ಬ್ಲೆಸ್ಸಿಂಗ್ಸ್ ಏನಿದೆ ನೋಡುವ. ಗೀತೆ ಸಾರ ಓದಿ ಮುಟ್ಟಾಳ್ರಾದ್ರು ಎಲ್ಲರೂ ಅಂತ ಯಾರೋ ಹೇಳ್ತಿದ್ದಾರೆ. ಏನೋ ಗೊತ್ತಿಲ್ಲ, ನಿಮಗೆ ಬಿಟ್ಟಂಥ ವಿಚಾರ. ಗೀತೆಯ ಸಾರ ನಿಮಗೆ ನಿಮ್ಮ ಲೈಫಲ್ಲಿ ಯಾವ ಸ್ಟೇಜಿಗೆ ಕರ್ಕೊಂಡು ಹೋಗಿ ನಿಲ್ಲಿಸಿದೆ ಅಥವಾ ಯಾವ ಹಂತದಲ್ಲಿ ನಿಂತಿದ್ದೀರಾ ಅಂತ. ಬಟ್ ಶೋರ್ ನೀವು ಒಂದಿಷ್ಟು ಚಾಲೆಂಜಸ್ನ ಫೇಸ್ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ಸೊ ಎಲ್ಲರೂ ನಿಮ್ಮ ಸುತ್ತಮುತ್ತ ನಿಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಿಮ್ಮನ್ನು ನೀವು ಪ್ರೊಟೆಕ್ಷನ್ ಎನರ್ಜಿಗೆ ತೊಗೊಂಬರ್ಬೇಕಾದಂಥ ಅಗತ್ಯ ಇದೆ. ಕಾಲುಗಳ ಬೆರಳುಗಳ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಇದೆ ಅನ್ನುವಂಥದ್ದು ಇದೆ. ಕಾಲುಗಳಿಗೆ ಹೆಚ್ಚಿನ ರಕ್ಷಣೆಯನ್ನು ಕೊಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಲೆಗ್ ಪೇಯ್ನ್ ಇದ್ದರೆ ಸರಿಯಾಗಿ ಒಂಚೂರು ಬೆಚ್ಚಗಿನ ಬಟ್ಟೆಗಳನ್ನ ಹಾಕಿ. ವಾತಾವರಣ ಅಷ್ಟೊಂದು ಸರಿ ಇಲ್ಲ, ಸೊ ಪ್ರೊಟೆಕ್ಟ್ your energy ಅನ್ನುವಂಥದ್ದು ಇದೆ. ಹೆಲ್ಮೆಟ್ ಹಾಕಿ ಅನ್ನುವಂಥದ್ದು ಕೂಡ ಇದೆ. ಮೈಂಟೈನಿಂಗ್ ಬ್ಯಾಲೆನ್ಸ್ ಹೇಳ್ತಾ ಇದೆ. ಕುಂಡಲಿನಿ ಶಕ್ತಿನ ಜಾಗೃತಗೊಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. Husband and wife relationship is most important ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ. ಸೊ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಬ್ಯಾಲೆನ್ಸಿಂಗಲ್ಲಿ ಇರಲಿ ಇಬ್ಬರ ಎನರ್ಜಿ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ಥರ್ಡ್ ಪಾರ್ಟಿ ಸಿಚುವೇಶನ್ ಕಡೆ ಹೆಚ್ಚಿನ ಗಮನನ ಕೊಟ್ಟು ಮಾಡಬಾರ್ದ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಫಾಲ್ಸ್ ಈಗೋನ ಹೇಳ್ತಾ ಇದೆ. ಒಂದಷ್ಟು ಸಮಸ್ಯೆಗಳನ್ನ ಮೈ ಮೇಲೆ ಎಳ್ಕೊಳ್ತೀರಾ ಅಥವಾ ನಾನೇ ಗ್ರೇಟ್ ಅಂತ ಎಲ್ಲರಿಗೂ ತೋರಿಸ್ಲಿಕ್ಕೆ ಹೋಗಿ ನಿಮ್ಮದೇ ಆದ ರೀತಿಯಲ್ಲಿ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತೀರಾ ಅನ್ನುವಂಥದ್ದು ಇದೆ. ಹಾಗಾಗಬಾರ್ದು, ಹಾಗಿರಬಾರ್ದು ಅಂದರೆ ಡಿವೈನಿಗೆ ಸರೆಂಡರ್ ಆಗಿ ಅನ್ನುವಂಥದ್ದು ಇದೆ. ಎಲ್ಲವೂ ಭಗವಂತನ ಲೀಲೆ, ಭಗವಂತನ ಮಾಯೆ ಅನ್ನೋದು ಎಷ್ಟು ನಿಜಾನೋ, ಭಗವಂತ ಕೊಡುವಂಥ ಎಕ್ಸಾಮಿನೇಷನಲ್ಲಿ ನಾವು ಯಾವ ರೀತಿಲಿ ಪಾಸ್ ಆಗ್ತೀವಿ, ಎಷ್ಟು ಮಾರ್ಕ್ಸ್ ತೊಗೊಳ್ತೀವಿ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲೋ ಒಂದು ಕಡೆ ನೀವು ನಾನು ಅನ್ನುವಂಥ ಒಂದು ಅಹಂಕಾರದಲ್ಲಿ ಅಥವಾ ನನ್ನಿಂದನೇ ಎಲ್ಲ ಅನ್ನುವಂಥದ್ದು, ಅಥವಾ ಅಜ್ಜಿ ಕೋಳಿ ಕೂಗಿಲ್ಲ ಅಂದರೆ ಬೆಳಕಾಗೋದಿಲ್ಲ ಅಂತ ಯಾರು ಅಂದ್ಕೊಂಡಿದ್ರಿ, ನಿಮಗೆ ತಕ್ಕ ಶಾಸ್ತಿ ಆಗುತ್ತೆ ಅನ್ನುವಂಥದ್ದು ಇದೆ. ಯಾರೋ ಒಬ್ಬರು ನಿಮ್ಮ ಜೀವನದಿಂದ ಹೊರಗೆ ಹೋಗ್ತಾರೆ. ಅಟ್ the same time ಯಾರೋ ಒಬ್ಬರು ನಿಮ್ಮ ಜೀವನದಲ್ಲಿ ನಿಮಗೆ ತೊಂದರೆ ಮಾಡಿದ್ದವರು ಬಂದು ನಿಮ್ಮನ್ನು ಕ್ಷಮೆ ಕೇಳ್ತಾರೆ. ಅವ್ರ ಕಡೆಯಿಂದ ಏನು ತಪ್ಪಾಗಿತ್ತು ಆ ತಪ್ಪನ್ನು ಸರಿ ಮಾಡಿ ಕೊಡ್ತಾರೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಹಸುಗಳ ಒಂದು ಪೂಜೆನ ಮಾಡಿ, ಗೋಪೂಜೆನ ಮಾಡಿಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ.
ರೀಬರ್ತ್ ಇದೆ. ಸೊ ಎಲ್ಲೋ ಒಂದು ಕಡೆ ಮುಂದುವರಿದ ಪ್ರಯಾಣ ಮುಂದುವರಿತಾ ಇದೆ, ಮುಂದುವರಿಯುತ್ತೆ ಅನ್ನುವಂಥದ್ದು ಇದೆ. ನೀವಿರುವಂಥ ಸ್ಥಳನ ಬಿಟ್ಟು ಬೇರೆ ಕಡೆ ಹೋಗಿ ಶಿಫ್ಟ್ ಆಗ್ತೀರಾ ಅನ್ನುವಂಥದ್ದು ಇದೆ. ಇಲ್ಲಿ ನೀವೇ ಶಿಫ್ಟ್ ಆಗ್ಬೋದು ಅಥವಾ ಬೇರೆಯವರು ಕೂಡ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನು ಬಿಟ್ಟು ಬೇರೆ ಕಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ರೀಬರ್ತ್ ಎನರ್ಜಿ ಇದೆ. ಸೊ ಯಾರೋ ಹೋರಾಟದಲ್ಲಿ ಸೋತು ಹೋಗ್ತಾರೆ ಅಥವಾ the end ಆಗತ್ತೆ ಸೊ ಅನ್ನುವಂಥದ್ದು ಕೂಡ ಇದೆ. ಯಾರೋ ಒಂದು ಮಹಾರಾಜರು ಅಥವಾ ಒಂದು ಅರಮನೆ, I mean ಇಲ್ಲಿದಲ್ಲ, ಸೊ ನಮ್ಮ ದೇಶದ್ದು, ಸೊ ಬೇರೆ ಯಾವುದೇ ಸ್ಥಳದಲ್ಲಿರ್ಬೋದು, ಒಂದು ಅರಮನೆಯ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋದರು ಅಥವಾ ದೈವಾಧೀನರಾದರು ಅನ್ನುವಂಥ ಸುದ್ದಿನ ಕೇಳ್ತೀವಿ ಅನ್ನುವಂಥದ್ದು ಇದೆ. ತುಂಬ ಕರ್ತವ್ಯದ ಕರೆಗಳು ನಿಮ್ಮನ್ನು ಕರೆಯುತ್ತೆ. ಸೊ ಹಾಗಾಗಿ ಎಲ್ಲರನ್ನೂ ಬಿಟ್ಟು ಬೇರೆ ಕಡೆ ಶಿಫ್ಟ್ ಆಗುವಂಥ ಸಾಧ್ಯತೆ ಇದೆ. ಸೊ ಮನೆ ಖಾಲಿ ಮಾಡ್ಕೊಂಡು ಕೂಡ ಕೆಲವರು ಬೇರೆ ಕಡೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ಎಸ್, ಒಂದು ಹೊಸ ಜವಾಬ್ದಾರಿ, ನಿಮ್ಮನ್ನು ನೀವು ರಕ್ಷಿಸ್ಕೊಳ್ತಾ ಇನ್ನೊಂದಷ್ಟು ರಕ್ಷಣೆಯನ್ನು ಪಡ್ಕೊಳ್ತಾ ಮುಂದುವರಿತೀರಾ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಸಿಂಗಲ್ಸ್ ಇರೋರಿಗೆ ಮ್ಯಾರೇಜ್ ಬರ್ತಾ ಇದೆ. ಮ್ಯಾರೇಜ್ ಆಗಿ ಇರೋರು ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ಹೆಚ್ಚಾಗಲಿದೆ. ಎಲ್ಲೋ ಒಂದಷ್ಟು ಹೊರಗಡೆ ತಿರ್ಗಾಡೋಕ್ಕೂ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ಲವ್ ಲೈಫ್ ಕೂಡ ಚೆನ್ನಾಗಿದೆ. ಸೊ ಹೆಣ್ಣಿಗೆ ಮರ್ಯಾದೆ ಕೊಡಲಿಲ್ಲ ಅಂದರೆ ಅಥವಾ ಹೆಣ್ಣಿಗೆ ಅವಮಾನ ಮಾಡಿದ್ರೆ ಅದಕ್ಕೆ ತಕ್ಕ ಶಾಸ್ತಿನ ಖಂಡಿತವಾಗ್ಲೂ ಅನುಭವಿಸ್ತೀರಾ. ನಾನು ಅನ್ನುವಂಥ ಅಹಂಕಾರ, ಅಥವಾ ಪುರುಷರಿರಲಿ ಸ್ತ್ರೀ ಇರಲಿ, ಇಲ್ಲಿ ನಾನು ಪುರುಷರೇ ಗ್ರೇಟ್ ಅಂತ ಅಥವಾ ನಾನು ಸ್ತ್ರೀಯೇ ಗ್ರೇಟ್, ಮೇಲ ಫೀಮೇಲ ಅನ್ನುವಂಥ ಎನರ್ಜಿ, ಅಥವಾ ಹೆಣ್ಣು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾರೆ ಅಥವಾ ಗಂಡು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾರೆ ಅನ್ನುವಂಥ ಕಾರಣಕ್ಕೆ ಥರ್ಡ್ ಪಾರ್ಟಿಗಳು ನಿಮ್ಮ ಜೀವನದಲ್ಲಿ ಸಮಸ್ಯೆನ ಮಾಡ್ತಿದ್ರೆ ಅಥವಾ ನೀವು ಇನ್ನೊಬ್ಬರ ಜೀವನದಲ್ಲಿ ಸಮಸ್ಯೆನ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಇದಕ್ಕೆ ತಕ್ಕ ಶಾಸ್ತಿ ಆದಷ್ಟು ಬೇಗ ನಿಮಗೆ ಸಿಗ್ತಾ ಇದೆ ಅನ್ನುವಂಥದ್ದು ಇದೆ. ಅಟ್ the same time ನೀವೇನಾದರೂ ಈ ಸ್ಥಿತಿಲಿ ಇದ್ದು ಸಫರ್ ಮಾಡ್ತಾ ಇದ್ದರೆ, ತೊಂದರೆನ ಅನುಭವಿಸ್ತಾ ಇದ್ದರೆ, ಬೇರೆಯವರು ನಿಮ್ಮ ಮೇಲೆ ಟ್ರಿಗರ್ ಮಾಡಿ ಸಮಸ್ಯೆನ ಮಾಡ್ತಿದ್ರೆ ಖಂಡಿತವಾಗ್ಲೂ ಆ ಕೃಷ್ಣನ ಆಶೀರ್ವಾದ ನಿಮ್ಮ ಜೊತೆ ಸದಾ ಸರ್ವದಾ ಇರುತ್ತೆ. ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಶತ್ರುಗಳಿಗೆ ಆ ಬೆಂಕಿ ಹೋಗಿ ತಗುಲೋದಂತೂ ಖಂಡಿತವಾಗ್ಲೂ ಇದೆ. ಸೊ ಹಾಗಾಗಿ ನೀವು ನಿಶ್ಚಿಂತೆಯಿಂದ ಇರಿ. ನಿಮಗೆ ಅವಮಾನ ಮಾಡಿದವರು ಯಾವತ್ತೂ ಉದ್ಧಾರ ಆಗೋದಿಲ್ಲ. ಅವರಿಗೆ ನಿಮಗೆ ಮಾಡಿದಂಥ ಅವಮಾನಕ್ಕಿಂತ ಹೆಚ್ಚಿಗೆ ನಿಮ್ಮ ಕಣ್ಣೀರಿನ ಬೆಂಕಿ ಅವರನ್ನು ಸುಡಲಿಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರು ಬಂದು ನಿಮ್ಮಲ್ಲಿ ಕ್ಷಮೆ ಕೇಳುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕೆ ಅನುಮಾನ ಪಡ್ತೀರಾ? ಅನುಮಾನ ಪಡಬೇಡಿ. ನಿಮ್ಮ ಗಣೇಶ ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅನ್ನುವಂಥದ್ದು ಇದೆ. ಭಗವಂತನ ಆಶೀರ್ವಾದ ಭಕ್ತರ ಮೇಲೆ ಯಾವಾಗಲೂ ಇರುತ್ತೆ. ಪ್ಯೂರ್ ಡಿವೋಟೀಸ್ನ ಹೇಳ್ತಾ ಇದೆ.
ಸದ್ಯಕ್ಕೆ ನಿಮ್ಮ ಮನೆಯಲ್ಲಿ ಮದುವೆ ಕಾರ್ಯಗಳು ನಡೆಯುತ್ತೆ ಅನ್ನುವಂಥದ್ದು ಇದೆ. ಸೊ ಬಲವಂತದ ಮದುವೆ ಅಂತ ಅಂದ್ಕೊಂಡ್ರು ಒಳ್ಳೆ ವ್ಯಕ್ತಿನ ಮದುವೆ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚಿಗೆ ಅನುಕೂಲಸ್ಥ ಕುಟುಂಬದಲ್ಲಿ ನಿಮ್ಮ ವಿವಾಹ ಆಗುವಂಥ ಸಾಧ್ಯತೆಗಳು ಇದೆ. ಯಾರ್ದೋ ರಿಸೆಪ್ಷನ್, ವೆಡ್ಡಿಂಗ್ ಅಥವಾ ಸಂಗೀತ ಫಂಕ್ಷನ್ನ ಅಟೆಂಡ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಮನೆಯಲ್ಲಿ ಮನೆ ದೇವರನ್ನು ಕರೆಸಿ ಒಂದಷ್ಟು ಶುಭ ಕಾರ್ಯನ, ದೇವತಾ ಕಾರ್ಯನ ಮಾಡಿಸಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಕಡಗೋಲು ಕೃಷ್ಣ, ಉಡುಪಿ ಕೃಷ್ಣ, ಬೆಣ್ಣೆ ಕೃಷ್ಣ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದದಿಂದ ನಿಮಗೆ ಗಂಟು ಪಾಪು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಅಹಂಕಾರನ ಬಿಟ್ಟಾಕ್ಬಿಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಕೃಷ್ಣನ ಆಶೀರ್ವಾದ ಎಲ್ಲೆಡೆ ಇರುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಸಾಕಷ್ಟು ಬದಲಾವಣೆಗಳು ಜಗತ್ತಿನ ಪ್ರಕಾರ ಕೂಡ ಆಗ್ತಾ ಇದೆ, ನಿಮ್ಮ ಪ್ರಕಾರ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಡಿವೈನ್ ಜೊತೆ ಯಾವಾಗಲೂ ಕನೆಕ್ಟಲ್ಲಿ ಇರಿ ಅನ್ನುವಂಥದ್ದು ಇದೆ. ಹೂವಿನಿಂದ ನಾರು ಸ್ವರ್ಗ ಸೇರ್ತು ಅನ್ನೋ ಹಾಗೆ ಏನೋ ಒಂದಷ್ಟು ನಿಮ್ಮಿಂದ ಒಳ್ಳೆ ಕಾರ್ಯಗಳು ಭಗವಂತನಿಗೆ ಇನ್ನೂ ಹೆಚ್ಚು ಪ್ರೀತಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಜವಾಗ್ಲೂ ದೈವದ ದರ್ಶನ ಮಾಡ್ತಾ ಇರೋರಿಗೆ ಏನು ಹೇಳಬೇಕು ಗೊತ್ತಿಲ್ಲ. ನಿಮಗೆ ನನ್ನ ಕೃತಜ್ಞತಾಪೂರ್ವಕ ಶಿರಸಾಷ್ಟಾಂಗ ನಮನಗಳು. ಯಾರಿಗೋ ನಿಜವಾದ ದೈವದ ದರ್ಶನ ಆಗ್ತಾ ಇದೆ. ಫ್ರೆಂಡ್ ಆರ್ ಎನಿಮಿ, ಇಬ್ಬರು ಫ್ರೆಂಡ್ಸ್ ಮಧ್ಯೆ ಕಾಳ್ಗಿಚ್ಚನ್ನು ಹಚ್ಚಿ ಮಜಾ ನೋಡ್ತಾ ಇರೋರ ಬಗ್ಗೆ ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ನಿಮಗೆ ಸ್ನೇಹ ಬೇಕಾ, ಪ್ರೀತಿ ಬೇಕಾ ಅನ್ನೋದಾದರೆ, ಸೊ ಸ್ನೇಹ, ಪ್ರೀತಿ, ದ್ವೇಷ ಎಲ್ಲವನ್ನೂ ಪಕ್ಕಕ್ಕೆ ಇಟ್ಬಿಟ್ಟು ನೀವು ನೀವಾಗಿದ್ದರೆ ಸಾಕು ಅನ್ನುವಂಥ ರೀತಿಲಿ ಇದೆ. ಇದು ಮುಗಿಯದ ಯುದ್ಧ, ಇದು ಯಾವತ್ತೂ ಮುಗಿಯೋದಿಲ್ಲ. ಇಬ್ಬರು ಈಕ್ವಲ್ ಇದ್ದೀರಾ. ಸೊ ಹಾಗಾಗಿ ಸದ್ಯಕ್ಕೆ ಯಾರ ಮೇಲೂ ಜಗಳಕ್ಕೆ ಹೋಗಬೇಡಿ. ನಿಮ್ಮಿಬ್ಬರ ಮಧ್ಯೆ ಜಗಳ ತಂದಿಡ್ತಾ ಇರೋರಿಗೆ ನೀವಿಬ್ಬರು ಒಂದಾಗಿ ಒಂಚೂರು ಕತೆನ ತೋರಿಸಿ, ಅವರಿಗೆ ಒಂದು ಆಟನ ತೋರಿಸಿ, ಆವಾಗ ಅವರೆಲ್ಲರೂ ದೂರ ಆಗ್ತಾರೆ ಅನ್ನುವಂಥದ್ದು ಇದೆ. ಕಾರ್ಯಸಿದ್ಧಿ ಆಂಜನೇಯ, ಪಂಚಮುಖಿ ಆಂಜನೇಯನ ಆಶೀರ್ವಾದ ನಿಮ್ಮ ಜೊತೆ ಇದೆ. ಸೊ ನಿಮ್ಗೆ ಯಾರ ಅಗತ್ಯ ಅವಶ್ಯಕತೆಯೂ ಬೇಕಾಗಿಲ್ಲ. ನಿಮ್ಮ ಜೊತೆ ನೀವಿದ್ರೆ ಸಾಕು, ಇಡೀ ಬ್ರಹ್ಮಾಂಡನೇ ನಿಮ್ಮ ಜೊತೆ ನಿಲ್ಲುತ್ತೆ. ಹಾಗಾಗಿ ಆಂಜನೇಯ ಒಬ್ಬ ಸಾಕು, ಗಣೇಶ ಒಬ್ಬ ಸಾಕು, ಶ್ರೀಕೃಷ್ಣ ಒಬ್ಬ ಸಾಕು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅನ್ನುವಂಥದ್ದು ಇದೆ. ಅವರ್ ಎನಿಮಿ ಇದೆ ಇಲ್ಲಿ. ಸೊ ನಮ್ಮ ಶತ್ರುಗಳನ್ನ ಭಗವಂತ ನೋಡ್ಕೊಳ್ತಾನೆ ಅನ್ನುವಂಥದ್ದು ಇದೆ. ತುಂಬ ಜನ ಸಮಸ್ಯೆ ಮಾಡ್ತಿದ್ದಾರೆ, ನಿಮಗೆ ತುಂಬ ಕಷ್ಟ ಆಗ್ತಿದೆ. ಸೊ ಇವಾಗ ನೀವು ಭಗವಂತನ ಶರಣಿಗೆ ಹೋಗಿ ಸಾಕು, ಮುಂದಿಂದು ಭಗವಂತ ಖಂಡಿತವಾಗ್ಲೂ ನೋಡ್ಕೊಳ್ತಾರೆ ಅನ್ನುವಂಥದ್ದು ಇದೆ.
ಸೊ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಸೂರ್ಯನಾರಾಯಣನ ಆಶೀರ್ವಾದ ನಿಮ್ಮ ಜೊತೆ ಇದೆ. ಇಷ್ಟು ದಿನ ಇದ್ದಂಥ ಸಾವು ನೋವುಗಳೆಲ್ಲವೂ ಕೂಡ ದೂರ ಆಗತ್ತೆ. ದುಃಖ ದುಮ್ಮಾನಗಳೆಲ್ಲವೂ ಕೂಡ ದೂರ ಆಗಿ ಒಂದು ಒಳ್ಳೆಯ ಜೀವನ ನಿಮಗೋಸ್ಕರ ಬರ್ತಾ ಇದೆ. ಸೊ ಯಾರದೋ ಒಂದು ಕಹಿ ಸುದ್ದಿನ ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರಿಗೂ ಮ್ಯಾರೇಜ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ಅವರಿಗೆ ಅಪಮೃತ್ಯು ದೋಷ ಕೂಡ ಇದೆ, ಅದನ್ನು ಪರಿಹಾರ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ 3 ಕಾರ್ಡ್ ಇಡ್ತೀನಿ, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ಇಲ್ಲಿ ನನಗೆ ಗಣೇಶ ಬಂದಿದ್ದಾರೆ. ಸಾಕಷ್ಟು ತ್ಯಾಗದ ಮನೋಭಾವನ, ಥರ್ಡ್ ಪಾರ್ಟಿ ಸಿಚುವೇಶನ್ಗೋಸ್ಕರ ತುಂಬ ತ್ಯಾಗ ಮಾಡಿದ್ದೀರಾ, ಥರ್ಡ್ ಪಾರ್ಟಿಗೋಸ್ಕರ ತ್ಯಾಗ ಮಾಡೋದನ್ನು ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ. ಮೊದಲನೇದು, ಎರಡನೇದು, ಮೂರನೇದು. ಓಕೆ, ಟ್ರಾನ್ಸ್ಫಾರ್ಮೇಷನ್ ಬರ್ತಾ ಇದೆ. ಸೊ ಬದಲಾವಣೆಗೆ ರೆಡಿಯಾಗಿರಿ, ಎಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಈ ಪ್ರಯಾಣ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅನ್ನುವಂಥದ್ದು ಇದೆ. ಮೊದಲನೇದು, ಎರಡು, ಮೂರು. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಈ ಕಾರ್ಡನ್ನು ನೋಡಿ ನೀವೇ ತಿಳ್ಕೊಂಬಿಡಿ, ಇದರಲ್ಲಿ ನಿಮ್ಗೇನು ಮೆಸೇಜ್ ಇದೆ, ಕೃಷ್ಣ ಏನು ಹೇಳಲಿಕ್ಕೆ ಬಯಸ್ತಾರೆ ಅಂತ. So stay strong, okay, stay strong. ಒಳ್ಳೆಯದಾಗಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದಾರೆ? ಸೊ ಲ್ಯಾಂಪ್ ಆಫ್ ನಾಲೆಜ್ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮ ಜ್ಞಾನ ಇನ್ನೊಂದಷ್ಟು ಜನಕ್ಕೆ ಹಂಚಿ ಅನ್ನುವಂಥದ್ದು ಇದೆ. ಗೊತ್ತಿರೋರು, ಗೊತ್ತಿಲ್ಲದಿರೋರು ಬಹಳಷ್ಟು ಜನ ನಿಮ್ಮಿಂದ ವಿದ್ಯೆನ ಕಲಿತಾ ಇದ್ದಾರೆ. ಈ ವಿದ್ಯೆನ ಆಶೀರ್ವಾದದ ರೂಪದಲ್ಲಿ ನಿಮಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತಾರೆ ಅನ್ನುವಂಥದ್ದು ಇದೆ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಕಿ ಅನ್ನುವಂಥ ರೀತಿಯಲ್ಲಿ ಮಂತ್ರ ಜಪಾನ ಮಾಡೋದ್ರಿಂದ ಕೂಡ ಒಳ್ಳೆಯದಾಗತ್ತೆ. ಜೊತೆಗೆ ನಿಮಗೆ ವಶಿಷ್ಠನೋ ವಿಶಿಷ್ಟನೋ ಗೊತ್ತಿಲ್ಲ, ಎರಡೂ ಕೇಳಿಸ್ತಾ ಇದೆ. ವಶಿಷ್ಠ ವಿಶಿಷ್ಟವಾದ ಒಂದು ಪುರಾತನ ಗುರುಗಳು, ಋಷಿವರ್ಯರ ಆಶೀರ್ವಾದ ನಿಮಗೆ ಸಿಗುತ್ತೆ. ಅವರ ಒಂದು ವಿಶೇಷವಾದಂಥ ಬರವಣಿಗೆ ಇರೋದಿರ್ಬೋದು, ಅಥವಾ ಅವರ ಆಶೀರ್ವಾದ ಮುಖೇನ ನಿಮಗೆ ಒಂದಷ್ಟು ಬುಕ್ಕು ಅಥವಾ ಏನು ಸಮಥಿಂಗ್ ಏನೋ ವಿದ್ಯೆಗೆ ಸಂಬಂಧಪಟ್ಟಂಥ ವಸ್ತು ಸಿಗುತ್ತೆ. ಅದು ಅವರ ಆಶೀರ್ವಾದದ ಮುಖೇನ ನಿಮಗೆ ಸಿಕ್ಕಿದ ತಕ್ಷಣ ನೀವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀತೀರಾ, ಇನ್ನೂ ಹೆಚ್ಚಿನ ಜ್ಞಾನ ಸಂಪಾದನೆ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಭೇದ ಭಾವ ಮಾಡ್ದಿರ ವಿದ್ಯೆಯ ದಾನ ಮಾಡಿ ಅನ್ನುವಂಥದ್ದು ಇದೆ. ಸೊ ಎಲ್ಲರಿಗೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಓದಿನ ಕಡೆ, ಜ್ಞಾನದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? Wow, approaching Guru spark and splendour ಅಂತ ಇದೆ.
ಸದ್ಯಕ್ಕೆ ನಿಮ್ಮ ಗುರುಗಳ ಮಾರ್ಗದರ್ಶನ ಇಲ್ದಿರ ಯಾವುದೇ ಕೆಲಸನ ಮಾಡಬೇಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವೇನು ಸಮಸ್ಯೆನ ಎದುರಿಸ್ತಾ ಇದ್ದೀರಾ ಅಥವಾ ಏನು ಕನ್ಫ್ಯೂಷನಲ್ಲಿ ಇದ್ದೀರಾ, ಅದರಿಂದ ಹೊರಬರೋದಕ್ಕೆ ಮತ್ತು ಒಂದು ಮೇಜರ್ ಇಶ್ಯೂ ನಿಮ್ಮ ಮುಂದೆ, ಮೇಜರ್ ಟಾಸ್ಕ್ ನಿಮ್ಮ ಮುಂದೆ ಬಂದಿದೆ. ಅದು ಜಗತ್ತಿಗೆ ಸಂಬಂಧಪಟ್ಟಂಗೆ ಇರಬಹುದು, ಅಥವಾ ನೀರಿಗೆ ಸಂಬಂಧಪಟ್ಟಂಗೆ ಇರಬಹುದು, ಅಥವಾ ಶತ್ರುಗಳಿಗೆ ಸಂಬಂಧಪಟ್ಟಂಗೆ ಇರಬಹುದು, ಅಥವಾ ಲೋಕ ರಕ್ಷಣೆಗೆ ಸಂಬಂಧಪಟ್ಟಂಗೆ ಇರಬಹುದು. ಇದಕ್ಕೆ ಸಂಬಂಧಪಟ್ಟಂಗೆ ಗುರುಗಳ ಆಶೀರ್ವಾದ, ಗುರುಗಳ ಮಾರ್ಗದರ್ಶನನ ಪಡ್ಕೊಂಡು ಶುರು ಮಾಡಿ, ಈ ಕೆಲಸದಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸಾಕು ಜನ್ಮ ಜನ್ಮಗಳಿಂದ ಪಾಪ ಕಾರ್ಯಗಳನ್ನ ಮಾಡಿದ್ದು, ಈ ಜನ್ಮದಲ್ಲಾದರೂ ಒಳ್ಳೆ ಕೆಲಸನ ಮಾಡಿ ಅಂತ ಯಾರಿಗೋ ಇಲ್ಲಿ ಸಂದೇಶ ಇದೆ. ದಯವಿಟ್ಟು ಕ್ಷಮಿಸಿ, ನೀವು ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಇಲ್ಲಿ ಯಾರೋ ಒಬ್ರಿಗೆ ಆ ಥರ ಸಂದೇಶ ಇದೆ, ದಯವಿಟ್ಟು ಕ್ಷಮಿಸಿ. ಜೊತೆಗೆ ನೀರು ವಿಷಯುಕ್ತ ಆಗ್ತಾ ಇದೆ. ಸೊ ಹಾಗಾಗಿ ನೀರನ್ನು ಸೇವನೆ ಮಾಡೋಕ್ಕಿಂತ ಮುಂಚೆ ವಿಶೇಷವಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಎಸ್, ಪ್ರಾಣಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಪಶು ಪಕ್ಷಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕೃಷ್ಣನ ಆರಾಧನೆ, ವಾಸುಕಿಯ ಆರಾಧನೆ, ನಾಗದೇವರ ಆರಾಧನೆಯಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಇದೆ. ಸೊ ಸರ್ಪದೋಷ ಇದ್ದರೆ ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅಥವಾ ಸರ್ಪ ಸಂಸ್ಕಾರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಗೋಹತ್ಯೆ ಅಥವಾ ಸರ್ಪಗಳ ಹತ್ಯೆ ನಡೀತಾ ಇದೆ, ಇದು ಬೆಳಕಿಗೆ ಬರುತ್ತೆ. ಅವರಿಗೆ ತಕ್ಕ ಶಾಸ್ತಿ ಕೊಡಿಸ್ಬೇಕಾಗಿರೋದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಆಗಿದೆ. ಆ ಕರ್ತವ್ಯನ ಸರಿಯಾಗಿ ಪಾಲನೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿಗಳು. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿ ಗೌರಿ ಗಣೇಶರ ಆಶೀರ್ವಾದ, ಲಕ್ಷ್ಮೀ ಗಣಪತಿಯ ಆಶೀರ್ವಾದ ಇದೆ. ಸೊ ಯಾವುದೋ ಒಂದು ದೇವಸ್ಥಾನದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಆಗಿಲ್ಲ, ಗಣೇಶನ ಪ್ರತಿಷ್ಠಾಪನೆ ಮಾಡಿ ಇನ್ನೂ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಶಕ್ತಿ ಗಣಪತಿಯ ಆಶೀರ್ವಾದದಿಂದ ಶಿವಶಕ್ತಿ ಗಣಪತಿ, ಶಿವಶಕ್ತಿ ಗಣಪತಿ, ಹೌದು, ಶಿವಶಕ್ತಿ ಗಣಪತಿ ಅನ್ನುವಂಥ ಹೆಸರಿನಲ್ಲಿ ಗಣೇಶ ಇನ್ನು ಮುಂದೆ ಹೆಚ್ಚು ಹೆಸರನ್ನ ಮಾಡ್ತಾರೆ ಅನ್ನುವಂಥದ್ದು. ಗಣೇಶ ಅಂತ ಇದೆ ಇಲ್ಲಿ. ಒಳ್ಳೆಯದಾಗಲಿ ಎಲ್ರಿಗೂ. ಸೊ ವಿವಾಹ ಭಾಗ್ಯ ಬರೋದ್ರಲ್ಲಿದೆ. ಭಗವಂತನಿಗೆ ಹೂವು ಹಣ್ಣನ್ನು ಸಮರ್ಪಣೆ ಮಾಡಿಬಿಟ್ಟು ಬನ್ನಿ, ಇದರಿಂದ ಒಳ್ಳೆಯದಾಗತ್ತೆ. ದೇವರಿಗೆ ನೈವೇದ್ಯ ಸಲ್ತಾ ಇಲ್ಲ, ದೇವರಿಗೆ ನೈವೇದ್ಯನ, ಧೂಪ ದೀಪ ನೈವೇದ್ಯನ ಮಾಡಿ ಪೂಜೆನ ಮಾಡಿ ಗಣೇಶನಿಗೆ ಇನ್ನು ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ನೇತ್ರಗಳಿಗೆ ಸಮಸ್ಯೆ ಇದ್ದರೆ ಅದು ಬಗೆಹರಿದು ಚೆನ್ನಾಗಿ ಆಗ್ತಾ ಇದೆ. ಕಂಗ್ರ್ಯಾಚುಲೇಷನ್ ಅನ್ನುವಂಥದ್ದು ಕೂಡ ಇದೆ. ಬಂಗಾರದ ಒಡವೆಗಳೆಲ್ಲವೂ ಕೂಡ ಬರ್ತಾ ಇದೆ. ಬ್ರೈಡಲ್ ಸೆಟ್ ಯಾರಿಗೋ ಗಿಫ್ಟಾಗಿ ಬರ್ತಾ ಇದೆ. ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಯಾರೋ ಒಂದೇ ಒಂದು ಕಾರ್ಡ್ ಪ್ಲೀಸ್ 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 ಅಂತಿದ್ದಾರೆ. ಸೊ ಅವರಿಗೋಸ್ಕರ ಒಂದು ಕಾರ್ಡ್. ಗ್ರೇಟ್ ಸೋಲ್ ಇದ್ದೀರಾ. ಸೊ ಓಂಕಾರದ ನಾಮ ಜಪ ಮಾಡಿ, ಖಂಡಿತ ದುಡ್ಡು ಬರುತ್ತೆ, ಯೋಚನೆ ಬೇಡ, ಎಲ್ಲವೂ ಒಳ್ಳೆಯದಾಗತ್ತೆ. Take care.